2024-25ನೇ ಸಾಲಿನ SSLC ಮಾದರಿ ಗಣಿತ ಪ್ರಶ್ನೆ ಪತ್ರಿಕೆಯ ಕೆಲವೊಂದು ಪ್ರಶ್ನೆಗಳನ್ನು ಇಲ್ಲಿ ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಒಂದಂಕದ ಪ್ರಶ್ನೆ ಇವು. ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ. ಸ್ವಲ್ಪ ನೋಡ್ರಲೆ, ಒಂದು ವೃತ್ತ ಇದೆ ಅಂದ್ಕೊಳ್ಳೋಣ. ಇದು ಒಂದು ವೃತ್ತ. ಈ ವೃತ್ತದ ಒಂದು ಬಿಂದುವಿನಲ್ಲಿ, ಅಂದರೆ ಪರಿಧಿಯ ಒಂದು ಬಿಂದುವಿನಲ್ಲಿ ಒಂದು ಸ್ಪರ್ಶಕವನ್ನು ಮಾತ್ರ ಎಳೆಯಬಹುದು. ಅಂದರೆ ಸ್ಪರ್ಶಕ ಅಂದರೆ ಸ್ಪರ್ಶ ಅಂದರೆ ಟಚ್ ಮಾಡೋದು. ಈ ಒಂದು ಬಿಂದುವಿನಲ್ಲಿ ಎಷ್ಟು ಸ್ಪರ್ಶಗಳನ್ನು ಎಳೆಯಬಹುದು ಅಂದರೆ ಒಂದು ಸ್ಪರ್ಶಕವನ್ನು ಮಾತ್ರ ಎಳೆಯಬಹುದು ಅಂತ. ಸರಿಯಾದ ಉತ್ತರ ಎಷ್ಟು? ಒಂದು. ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅಂದರೆ ಒಂದು ಸ್ಪರ್ಶಕನ ಎಳೆಯಬಹುದು. ಪ್ರಶ್ನೆ ಸಂಖ್ಯೆ 2 ನೋಡೋಣ. ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮ ಸ ಅ ಮತ್ತು ಲ ಸ ಅ, ಅಂದರೆ ಎ ಮತ್ತು ಬಿಗಳು ಧನ ಪೂರ್ಣಾಂಕಗಳಾದಾಗ ಅವುಗಳ ಮಹತ್ತಮ ಸಾಮಾನ್ಯ ಅಪವರ್ತನ ಮತ್ತು ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಇವುಗಳ ಗುಣಲಬ್ಧ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ಈ ಸರಿಯಾದ ಸಂಬಂಧವನ್ನು ನೋಡೋದಾದರೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ನಾಲ್ಕು ಉತ್ತರಗಳಲ್ಲಿ ನೋಡ್ರಿ, ಮೊದಲನೇ ಉತ್ತರ ಮ ಸ ಇಂಟು ಲ ಸ is equal to A comma B equals A minus B ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ನಿಮ್ಗೆ ಗೊತ್ತಿದೆ. ಸರಿಯಾದ ಉತ್ತರ ಮ ಸ ಅ ಅಂದರೆ ಎಚ್, ಲ ಸ ಅ ಅಂದರೆ L, H into L equals A into B ಅಂತ ನೀವು ನೆನ್ಪಿಟ್ಕೊಳ್ಬೇಕು. ಒಂದು ಸೂತ್ರ ಇದೆ, H into L equals A into B ಅಂತ. ಸರಿಯಾದ ಉತ್ತರ ಏನು? ಮ ಸ ಅ. ಮ ಸ ಅಂದರೆ ಎಚ್ ಇಂಟು ಲ ಸ L equal to A into B. ಪ್ರಶ್ನೆ 3. ಮೂರನೇ ಪ್ರಶ್ನೆ, a1x plus b1y plus c1 is equal to 0, a2x plus b2y plus c2 equal 0. ಇವು ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 not equal to b1 by b2 ಆದಾಗ ಸಮೀಕರಣಗಳ ಪರಿಹಾರ ಸಂಖ್ಯೆ ಅಂತ ಕೇಳಿದರೆ ನೆನ್ಪಿಟ್ಕೊಳ್ಬೇಕು. ಎರಡನೇ ಒಂದು ಲೆಕ್ಕವನ್ನು ಕೂಡ ನಿಮ್ಗೆ ಕ್ಲಿಯರ್ ಮಾಡ್ತಾ ಇದ್ದಾನೆ. ಎರಡನೇ ಲೆಕ್ಕ, ಮೂರನೇ ಲೆಕ್ಕ ಅಂದರೆ H into L equals A into B ಅಂತ ಅರ್ಥ. ಇದು ಯಾಕಪ್ಪ ಅಂದರೆ ಎರಡು ನಂಬರ್ಗಳನ್ನು ತೆಗೆದುಕೊಳ್ಳೋಣ, 12 ಮತ್ತು 10 ಅಂತ. ಅಂದರೆ ಎನ ಬೆಲೆ 2, ಬಿನ ಬೆಲೆ 10 ಅಂದ್ಕೊಳ್ಳೋಣ. ಇವುಗಳನ್ನು ನಾವು ಅಪವರ್ತನ ಮಾಡೋಣ. ಅಂದರೆ ಅವಿಭಾಜ್ಯ ಸಂಖ್ಯೆ, ಅತ್ಯಂತ ಚಿಕ್ಕದಾದ ಅವಿಭಾಜ್ಯ ಸಂಖ್ಯೆ ಎರಡರಿಂದ ಅಪವರ್ತಿಸಿದಾಗ 2 6 12, 2 5 10. ಇವೆರಡೂ ಸಂಖ್ಯೆಗಳು ಯಾವ ಮಗ್ಗಿಯಲ್ಲೂ ಕೂಡ ಇಲ್ಲ. ಹಾಗಾದರೆ ಇವುಗಳ ಮ ಸ ಅ, ಮ ಸ ಅ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ ಎಚ್, ಎಚ್ ಅಂತಕ್ಕಂಥ ಅಕ್ಷರದಿಂದ ಇದನ್ನು ಸೂಚಿಸ್ತೀವಿ. ಮ ಸ ಅ ಎಷ್ಟಾಯಿತು ಅಂದರೆ ಇಲ್ಲಿರ್ತಕ್ಕಂಥ ಸಂಖ್ಯೆ ಮ ಸ ಅ ಅಂದರೆ ಇದ್ರದ್ದು ಎಷ್ಟಾಯಿತು? ಮ ಸ 2 ಆಯಿತು. ಈಗ ಎಲ್, ಎಲ್ ಅಂದರೆ ಲ ಸ ಅ, ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಂತ ಅರ್ಥ. ಲ ಸ ಕಂಡುಹಿಡಬೇಕಾದ್ರೆ ಈ ಮೂರು ಸಂಖ್ಯೆಗಳನ್ನು ಗುಣಿಸಬೇಕು. ಅಂದರೆ 2 6 12, 12 5 60 ಅಂತ. ಅಂದರೆ ಲ ಸ ಅ ಎಷ್ಟಾಯ್ತು ಇದ್ರದ್ದು? 60 ಆಯಿತು. ಈಗ ಎಚ್ ಇಂಟು ಎಲ್ ಅಂತ ನೋಡೋಣ. ಎಚ್ ಇಂಟು ಎಲ್, ಎಚ್ನ ಬೆಲೆ 2 ಇದೆ, ಎಲ್ನ ಬೆಲೆ 60 ಇದೆ, 62 120 ಆಯಿತು. ಎನ ಬೆಲೆ ಎ ಇಂಟು ಬಿ ಅಂತ ನೋಡೋಣ. ಎನ ಬೆಲೆ 12 ಇದೆ, ಬಿನ ಬೆಲೆ 10 ಇದೆ. 10 ಅಂದರೆ 12 10 ಎಷ್ಟಾಯಿತು? ಅದು ಕೂಡ 120. ಅಂದರೆ ಲ ಸ ಅ ಇಂಟು ಮ ಸ ಅಂದರೆ ಮ ಸ ಅ H into L is equal to A into B. ಅಂದರೆ H into L, A into B ಇವೆರಡರ ಉತ್ತರ ಕೂಡ ಒಂದೇ ಇರುತ್ತೆ ಅಂತ ಲೆಕ್ಕ. ಹಾಗಾಗಿ ನಾವು ಸರಿಯಾದ ಉತ್ತರ ಇದನ್ನು ಆಯ್ಕೆ ಮಾಡಿದ್ವಿ. ಪ್ರಶ್ನೆ ಸಂಖ್ಯೆ 3 ಏನಿದೆ, ಎರಡು ಚರಾಕ್ಷರಗಳಿರ್ತಕ್ಕಂಥ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 not equal to b1 by b2. ಈ ಥರ ಯಾವಾಗ ಆಗುತ್ತೆ ಅಂದರೆ ರೇಖೆಗಳು ಛೇದಿಸಿದಾಗ ಆಗುತ್ತೆ. ರೇಖೆಗಳು ಛೇದಿಸಿದರೆ ಇಲ್ಲೇನಾಗುತ್ತೆ ಅಂದರೆ a1 by a2 b1 by b2. ಹಾಗಾದರೆ ಪರಿಹಾರಗಳು ಎಲ್ಲಿರ್ತವೆ? ಪರಿಹಾರಗಳು ಎಲ್ಲಿ ಛೇದಿಸುತ್ತೋ ಅದು ಒಂದು ಸಂಖ್ಯೆ, ಒಂದು ಬಿಂದು ಮಾತ್ರ ಪರಿಹಾರ. ಆ ಬಿಂದು ಪರಿಹಾರ ಅಂದರೆ ಒಂದು ಪರಿಹಾರ, ಒಂದು ಪರಿಹಾರ ಅಂದರೆ ಅನನ್ಯ ಪರಿಹಾರ ಅಂತ ಅರ್ಥ. ಹಾಗಾದರೆ ಪರಿಹಾರಗಳ ಸಂಖ್ಯೆ ಎಷ್ಟಾಯಿತು? ಒಂದಾಯಿತು ಅಂತ ಅರ್ಥ.
ಈಗ ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ 3n - 1 ಆದಾಗ ಅದರ ಎಂಟನೇ ಪದ ಅಂತ ಕೇಳಿದ್ದಾರೆ. ಎಂಟನೇ ಪದ 3n - 1 ಇದೆ. 3 ಎನ್ ಜಾಗದಲ್ಲಿ 8ನ್ನು ಬರೀರಿ, ಮೈನಸ್ 1 ಬರೀರಿ. 3 ಎಂಟಲೆ 24 ಆಗುತ್ತೆ, ಮೈನಸ್ 1. 24ರಲ್ಲಿ 1ನ್ನು ಕಳೆದರೆ 23. ಸರಿಯಾದ ಉತ್ತರ ಎಷ್ಟಾಗಿದೆ? 23 ಆಗಿದೆ ಅಂತ ಅರ್ಥ.